ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ನಡೆದಂತಹ ಪ್ರಕರಣ ಸಂಬಂಧ ಬಿಜೆಪಿ ನಾಯಕರಿಂದ ಪಾದಯಾತ್ರೆ ಹಿನ್ನೆಲೆ ಪಾದಯಾತ್ರೆ ಅನುಮತಿಗಾಗಿ ಬಿಜೆಪಿ ಹೈಕಮಾಂಡ್ಗೆ ಪತ್ರವನ್ನ ಬರೆದಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾ ಅವರಿಗೆ ವಿಜಯೇಂದ್ರ ಪತ್ರವನ್ನ ಬರೆದಿದ್ದಾರೆ. ಜನವರಿ ಹದಿನೇಳರಿಂದ ಪಾದಯಾತ್ರೆ ಪ್ರಾರಂಭಕ್ಕೆ ಈಗ ಅನುಮತಿಯನ್ನ ಕೋರಲಾಗ್ತಾ ಇದೆ. ಸದ್ಯಕ್ಕೆ ಜನವರಿ ಹದಿನೇಳರಿಂದ ಪಾದಯಾತ್ರೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ರೆಡ್ಡಿ ಮತ್ತು ರಾಮುಲು ಮುಂದಾಗಿದ್ದಾರೆ. ಬ್ಯಾನರ್ ಗಲಾಟೆ, ಗುಂಡಿನ ದಾಳಿಯನ್ನ ಖಂಡಿಸಿ ಪಾದಯಾತ್ರೆ ಮಾಡಲೇಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬಹಳಷ್ಟು ದಿನಗಳಿಂದ ಒಂದು ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇತ್ತು. ಸದ್ಯಕ್ಕೆ ಈಗ ಪಾದಯಾತ್ರೆಗೆ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದ್ದು, ಪಾದಯಾತ್ರೆಯ ರೂಟ್ ಮ್ಯಾಪ್ ಅನ್ನ ಸಿದ್ಧಪಡಿಸಿ ರಾಜ್ಯಾಧ್ಯಕ್ಷರಿಗೆ ಸಲ್ಲಿಕೆ ಮಾಡುವಂತಹ ಕೆಲಸದಲ್ಲಿ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಳ್ಳಾರಿಯಲ್ಲಿ ನಡೆದಂತಹ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾರದರ್ಶಕವಾಗಿ ತನಿಖೆ ನಡಿಬೇಕು, ಇದು ಬಹಳಷ್ಟು ಹೊಂಚು ಹಾಕಿ ನಮ್ಮನ್ನೇ ಸಾಯಿಸೋದಕ್ಕೆ ಮುಂದೆ ಬಂದಿದ್ರು ಅಂತ ಹೇಳಿ ಜನಾರ್ದನ ರೆಡ್ಡಿ ಆರೋಪ ಮಾಡ್ತಾ ಇದ್ರು. ಒಂದು ಕಡೆ ಸದ್ಯಕ್ಕೆ ಈ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಇದೀಗ ಬಿಜೆಪಿ ನಾಯಕರಿಂದ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಅನುಮತಿಗಾಗಿ ಬಿಜೆಪಿಯ ಹೈಕಮಾಂಡ್ಗೆ ಪತ್ರವನ್ನ ಬರೆಯಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾಗೆ ವಿಜಯೇಂದ್ರ ಪತ್ರವನ್ನ ಬರೆದಿದ್ದಾರೆ. ಜನವರಿ ಹದಿನೇಳರಿಂದ ಪಾದಯಾತ್ರೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿ ಈ ಒಂದು ಪ್ರಾರಂಭಕ್ಕೆ ಸದ್ಯಕ್ಕೆ ರೆಡ್ಡಿ ರಾಮುಲು ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ನಾವು ಗಮನಿಸಬಹುದು, ಇವರು ಯಾವಾಗ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಅಲ್ಲಿಂದಲೇ ಸದ್ಯಕ್ಕೆ ಇಲ್ಲಿ ಗೃಹ ಸಚಿವರಾಗಿರ್ಬೋದು ಒಂದಷ್ಟು ಜನ ಟೀಕಾ ಪ್ರಹಾರವನ್ನ ನಡೆಸಿದ್ರು. ನಾವು ಮಾಡಿದ್ದ ಪಾದಯಾತ್ರೆ ಒಳ್ಳೆಯ ವಿಚಾರಗಳಿಗಾಗಿ, ಅದರಲ್ಲೂ ಕೂಡ ಅಕ್ರಮ ಗಣಿಗಾರಿಕೆ ನಡೀತಾ ಇತ್ತು, ಅದರ ವಿರುದ್ಧವಾಗಿ ನಾವು ಪಾದಯಾತ್ರೆಯನ್ನ ಮಾಡಿದ್ವಿ, ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು. ಇವ್ರು ಯಾವ್ದಕ್ಕೆ ಮಾಡ್ತಾ ಇದ್ದಾರೆ, ಒಂದು ಕ್ಷುಲ್ಲಕ ಗಲಭೆಯನ್ನ ಇಟ್ಕೊಂಡು ಅದನ್ನ ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆ ಮಾಡೋದಕ್ಕೆ ಹೊರಟಿದ್ದಾರೆ ಎನ್ನುವಂತಹ ಟೀಕಾ ಟಿಪ್ಪಣಿ ಬರ್ತಾ ಇತ್ತು. ಸದ್ಯಕ್ಕೆ ಈ ಬೆನ್ನಲ್ಲೇ ಸದ್ಯಕ್ಕೆ ನಾವು ಗಮನಿಸೋದಾದ್ರೆ ರೆಡ್ಡಿ ಮತ್ತು ರಾಮುಲು ಇಲ್ಲ ಪಾದಯಾತ್ರೆ ಮಾಡಿ ತೀರೇ ತೀರ್ತೀವಿ ಅನ್ನೋ ಮಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಸದ್ಯಕ್ಕೆ ಬ್ಯಾನರ್ ಗಲಾಟೆ, ಗುಂಡಿನ ದಾಳಿಯನ್ನ ಖಂಡಿಸಿ ಪಾದಯಾತ್ರೆಗೆ ಪ್ಲಾನ್ ಜೊತೆಗೆ ರೂಟ್ ಮ್ಯಾಪ್ ಅನ್ನ ಕೂಡ ಸಿದ್ಧಪಡಿಸಿ ರಾಜ್ಯಾಧ್ಯಕ್ಷರಿಗೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಅನುಮತಿಯನ್ನ ವೇಟ್ ಮಾಡ್ತಾ ಇದ್ದಾರೆ.